ಸ್ನೇಹಿತರೆ ನಮಸ್ಕಾರ. ನಾನು ಒಂದು ಸಂತೋಷದ ವಿಚಾರ ಹೇಳ್ತಾ ಇದ್ದೇನೆ. ಸೊ ಇದು ಒಂದು ಸಿನಿಮಾ ಬಗ್ಗೆ ಕೂಡ ಹೌದು, ನನ್ನ ಸ್ನೇಹಿತರ ಬಗ್ಗೆ ಕೂಡ ಹೌದು. ಬೆಳ್ಳಿ ತೆರೆಯಲ್ಲಿ ನಾಡಪ್ರಭು ಕೆಂಪೇಗೌಡರು ಸದ್ಯದಲ್ಲೇ ರಾರಾಜಿಸಲಿದ್ದಾರೆ. ಸೊ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಜೀವನವನ್ನು ಆಧರಿಸಿ ಒಂದು ಸಿನಿಮಾ ಬರ್ತಾ ಇದೆ, ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಅಂತ ಅಂದ್ಬಿಟ್ಟು. ಇದು ಸಿನಿಮಾ ಶೀರ್ಷಿಕೆ ಮೊನ್ನೆ ಅನಾವರಣಗೊಂಡಿದೆ. ಸೊ ಬೆಂದಕಾಳೂರು ಅಂದರೆ ನಮ್ಮ ಬೆಂಗಳೂರನ್ನು ಕಟ್ಟಿದ ನಾಡಪ್ರಭು ಕೆಂಪೇಗೌಡರ ಒಂದು ಜೀವನ ಚಿತ್ರ ಇದರಲ್ಲಿ ಮೂಡಿ ಬರ್ತಾ ಇದೆ. ಇದು ಒಂದು ಐತಿಹಾಸಿಕ ಚಿತ್ರವಾಗಲಿದೆ. ಸೊ ಖ್ಯಾತ ನಿರ್ದೇಶಕರಾದ ದಿನೇಶ್ ಬಾಬು ಅವರು ಅಮೃತವರ್ಷಿಣಿ, ಇನ್ಸ್ಪೆಕ್ಟರ್ ವಿಕ್ರಮ್ ಈ ರೀತಿ ಅವರು ಸುಮಾರು ಒಂದು 50ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಹೆಚ್ಚು ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಖ್ಯಾತ ನಿರ್ದೇಶಕ ದಿನೇಶ್ ಬಾಬು ಅವರ ನಿರ್ದೇಶನ ಈ ಚಿತ್ರಕ್ಕೆ ಇದೆ. ಸೊ ಈ ಐತಿಹಾಸಿಕ ಚಿತ್ರಕ್ಕೆ ನಟ ಯಾರು ಅನ್ನೋದು ಇನ್ನೂ ಅಂತಿಮಗೊಂಡಿಲ್ಲ. ಸ್ಯಾಂಡಲ್ವುಡ್ಡಿನ ಖ್ಯಾತ ನಟರೊಬ್ಬರೇ ಕೆಂಪೇಗೌಡರಾಗಲಿದ್ದಾರೆ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ನಿರ್ಮಾಪಕರು ಶೀರ್ಷಿಕೆಯನ್ನು ಅನಾವರಣಗೊಳಿಸಿದ್ದಾರೆ. ವೈದ್ಯ ವೃತ್ತಿಯ ಮತ್ತು ಸಂಗೀತ ಸಂಯೋಜಕರೂ ಆದ ಕಿರಣ್ ತೋಟಂಬೈಲು ಅವರ ನಿರ್ಮಾಣ ಮತ್ತು ಸಂಗೀತ ಈ ಚಿತ್ರಕ್ಕೆ ಇರಲಿದೆ. ಸೊ ಇವರು ಕೆಂಪೇಗೌಡ ಮೆಡಿಕಲ್ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಮುಂದೊಂದು ದಿನ ಈ ಸಿನಿಮಾವನ್ನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ರಂತೆ, ಒಂದು ಕನಸನ್ನು ಕಟ್ಕೊಂಡಿದ್ರಂತೆ. ಸೊ ಆ ಒಂದು ಕನಸನ್ನು ನನಸಾಗಲು ಹೊರಟಿದ್ದಾರೆ. ಸ್ನೇಹಿತರೆ, ನಾನು ಹೇಳಿದ್ದೇನೆಂದರೆ ಇಲ್ಲಿ ಮೈಸೂರಿನ ಕತೆಗಳು ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಅವರು ನನ್ನ ಸ್ನೇಹಿತರು ಮತ್ತು ಆತ್ಮೀಯರು ಕೂಡ. ಅವರ ಎರಡು ಪುಸ್ತಕಗಳನ್ನ ಕೂಡ ನಮ್ಮ ಪ್ರಕಾಶನ ಪ್ರಕಟ ಮಾಡಿದೆ. ಸವಿನೆನಪೆ ಮನದಲ್ಲಿ ಆರಾಧನೆ ಮತ್ತು ಮರೆತು ಹೋದ ಮೈಸೂರಿನ ಪಟಗಳು ಅಂತ ಈಗ 4ನೇ ಮುದ್ರಣದ ಪ್ರತಿಗಳು ಮಾರಾಟ ಆಗ್ತಾಯಿದೆ. ಸೊ ಶ್ರೀಯುತ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಮೈಸೂರಿನ ಕತೆಗಳು ಅಂತ ಯೂಟ್ಯೂಬ್ ಚಾನಲ್ಲು, ಫೇಸ್ಬುಕ್ ಪೇಜಲ್ಲಿ ಮೈಸೂರಿನ, ಬೆಂಗಳೂರಿನ ಇತಿಹಾಸವನ್ನು, ಕನ್ನಡ ನಾಡಿನ, ಭಾರತದ ಇತಿಹಾಸವನ್ನು ಜನಸಾಮಾನ್ಯರಿಗೆ ಅದೇ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಅರ್ಥವಾಗುವಂತೆ ವಿವರಿಸುವಂಥ ಧರ್ಮೇಂದ್ರ ಕುಮಾರ್ ಅವರ ಒಂದು ಕತೆ ಈ ಸಿನಿಮಾಗೆ ಇದೆ ಅನ್ನೋದು ಬಹುಮುಖ್ಯವಾದ ಅಂಶ. ಮತ್ತು ಸಂಕೇತ್ MYS ಅವರ ಒಂದು ಕ್ಯಾಮರಾ, ಸಂಕಲನ ಉಜ್ವಲ್ ಕುಲಕರ್ಣಿ ಅಂತ ಅಂದ್ಬಿಟ್ಟು. ಈ ಚಿತ್ರಕ್ಕೆ ವಿ ನಾಗೇಂದ್ರ ಪ್ರಸಾದ್ ಮತ್ತು ಸಂತೋಷ್ ನಾಯಕ್ ಅವರ ಸಾಹಿತ್ಯದ ಹಾಡುಗಳು ಕೂಡ ಮೂಡಿಬರಲಿದೆ. ಮಾಸ್ತಿ ಮತ್ತು ರಘು ನಿಡುವಳ್ಳಿ ಇವರಾಗಲೇ ಖ್ಯಾತ ಸಂಭಾಷಣೆಕಾರರು ಸ್ಯಾಂಡಲ್ವುಡ್ನಲ್ಲಿ, ಇವರ ಸಂಭಾಷಣೆ ಈ ಸಿನಿಮಾಕ್ಕೆ ಇರಲಿದೆ. ಈ ಸಿನಿಮಾ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ನಿರ್ಮಾಣ ಆಗ್ತಿರೋದು ಬಹಳ ಪ್ರಮುಖವಾದ ಅಂಶ ಅಂತ ನಾವಿಲ್ಲಿ ಗಮನಿಸಬೇಕು. ಇನ್ನೇನು ಮೇ ಮುಂದಿನ ತಿಂಗಳು ಅಥವಾ ಜೂನ್ನಲ್ಲಿ ಆ ಮುಹೂರ್ತಕ್ಕೆ ದಿನಾಂಕ ನಿಗದಿಯಾಗಲಿದೆ, ಆನಂತರ ಚಿತ್ರೀಕರಣ ನಡೆಯಲಿದೆ ಅಂತ ಕಿರಣ್ ತೋಟಂಬೈಲು ನಿರ್ಮಾಪಕರು ಹೇಳಿದ್ದಾರೆ. ಸೊ ಈ ಒಂದು ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಈಗ ತುಂಬ ಇತಿಹಾಸದಲ್ಲಿ ಫೇಮಸ್ ಇರೋ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯವರ ಕಥೆಯಲ್ಲಿ ಮತ್ತು ದಿನೇಶ್ ಬಾಬು ಅವರ ನಿರ್ದೇಶನದಲ್ಲಿ ಹೇಗೆ ಬರುತ್ತೆ ಅಂತ ಮತ್ತು ನಟ ಯಾರು ಅಂತ ಕಾತರದಿಂದ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಇದು ಒಂದು ಸಿನಿಮಾ ಅನೌನ್ಸ್ ಆಗಿರೋದು ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಅಂತ. ಕೆಂಪೇಗೌಡರ ಜೀವನ ಆಧರಿಸಿ ಹಲವಾರು ಸಿನಿಮಾಗಳು ಬರುತ್ತೆ ಅಂತ ಮೊದಲಿಂದನೂ ಹೇಳ್ತಾ ಇದ್ದರು. ಅವರ ಒಂದು ಪಾತ್ರ, ಅವರ ಒಂದು ಚಿತ್ರ ಏನು ಚಿತ್ರಣ ಏನಿದೆ ಅದು ಕೆಲವು ಸಿನಿಮಾಗಳಲ್ಲಿ ಎಷ್ಟು ಬೇಕೋ ಅಷ್ಟು ಬಂದು ಹೋಗಿದೆ. ಅಂದರೆ ಕತೆಗೆ ಪೂರಕವಾಗಿ ಪೂರ್ತಿ ಕೆಂಪೇಗೌಡರ ಜೀವನ ಆಧರಿಸಿ ಯಾವುದೇ ಚಲನಚಿತ್ರಗಳು ಇದುವರೆಗೂ ನಮ್ಮಲ್ಲಿ ಬಂದಿಲ್ಲ. ಸೊ ಬರಲಿ ಅಂತ ಆಶಿಸ್ತಾ, ಹಿಂದೆ ಮತ್ತು ಈಗ ಕೂಡ ಒಂದು ಇನ್ನೊಂದು ಸುದ್ದಿ ಇದೆ. ಹಿರಿಯ ನಿರ್ದೇಶಕರಾದ TS Nagabharana ಅವರು ಕೂಡ ಈಗಾಗಲೇ ಅವರ ಎಲ್ಲ ತಂತ್ರಜ್ಞರ ಜೊತೆ ಮಾತುಕತೆ ನಡೆಸಿ ನಾಡಪ್ರಭು ಕೆಂಪೇಗೌಡರ ಜೀವನ ಕುರಿತು ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದಾರೆ ಅಂದ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಈಗ ಕಿರಣ್ ತೋಟಂಬೈಲು ಅವರ ನಿರ್ಮಾಣದ ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಶೀರ್ಷಿಕೆ ಅನಾವರಣಗೊಂಡಿದೆ. ಸೊ ನಾನು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀನಿ, ಇದು ಯಾವ ಸಿನಿಮಾ ಯಾವಾಗ ಟೇಕ್ ಆಫ್ ಆಗಿ ಯಾವಾಗ ನಿರ್ಮಾಣ ಆಗಿ ಮತ್ತು ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಸೊ ಇಡೀ ಚಿತ್ರಕ್ಕೆ ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಚಿತ್ರಕ್ಕೆ ಮತ್ತು ತಂಡಕ್ಕೆ ಶುಭವಾಗಲಿ ಅಂತ ನಾನು ಆಶಿಸ್ತಾ ನನ್ನ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.